2.5 ವರ್ಷ ಆಯಿತು ನಮ್ಮ ಗಂಗಾವತಿ ಇದು ಎಲೆಕ್ಷನ್ ಆಗಿ. 2.5 ವರ್ಷ ಹಂಗೆ ಹೋಗ್ಬಿಟ್ಟು. ಏನಪ್ಪ ಅಂದರೆ ನಮ್ಮ ಇಲ್ಲಿ ಏನು ದುರ್ಬಳಕೆ ಮಾಡ್ಕೊಂಡಾರಂದರೆ, ನಮ್ಮ ಅದು ಕೆಲಸ ಮಾಡ್ತೀವಿ, ಇದು ಕೆಲಸ ಮಾಡ್ತೀವಿ ಅಂತೇಳಿ 2.5 ವರ್ಷ ಕಳೆದು ಬಿಟ್ರು. ಇನ್ನು ಇರೋದೇ ಒಂದು 2.5 ವರ್ಷ. ಇದಕ್ಕಿಂತ ಮುಂಚೆ ಐತಲ್ಲ, BJP MLA ಇದ್ದರು, ಅವರು ಕೆಲಸ ಮಾಡಿಲ್ಲ. ಏನಪ್ಪ ಅಂದರೆ ಈಗ ನಮ್ಮ ನಾಯಕರಿದ್ದರು, ಇಕ್ಬಾಲ್ ಅನ್ಸರಿ ಸಾಹೇಬರು. ನಮ್ಮ ನಾಯಕರು ಐತಲ್ಲ, ಯಾವಾಗೂ ಇರಲಿ ಕೆಲಸದ ಬಗ್ಗೆ ಗಮನ ಕೊಡ್ತಿದ್ದರು. ಅವ್ರಿಗೆ ನಾವು ಕಳ್ಕೊಂಡು ಇವತ್ತು ಭಾಳ ಪಶ್ಚಾತ್ತಾಪ ಆಗಾಕತೈತೆ ನಮಗೆ. ಇವತ್ತು ನಾಯಕರು ನಮ್ಮ ಇವತ್ತಿಲ್ಲ ನಾಳೆ ನಮ್ಮ ನಾಯಕರೇ ಆಗ್ತಾರೆ ಅವ್ರು, ನಮ್ಮ ನಾಯಕರೇ MLA ಆಗ್ತಾರೆ, ನಮ್ಗೆ ಒಂದು ಭಾಳ ವಿಶ್ವಾಸ ಐತೆ. ಅವರು ಬಂದ್ರನ ಇಲ್ಲಿ ಗಂಗಾವತಿ ಸುಂದರದಂತ ಕಾಣ್ತೈತೆ ಅಂತೇಳಿ ನನ್ನ ಮನಸ್ಸಲ್ಲಿಂದ ಹೇಳಕತ್ತೀನಿ. ಅವ್ರು ಬಂದ್ರೇ ಗಂಗಾವತಿ ಡೆವಲಪ್ಮೆಂಟ್ ಆಗ್ತೈತೆ. ಎಲ್ಲಿದ್ದೀರಿ ಸರ್? 2.5 ವರ್ಷ ಆಯಿತು ಸರ್ ನೀವು ಎಲೆಕ್ಷನ್ ಗೆದ್ದು. ನೀವು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಹೇಳಿ ಮಂದಿಗೆ 2.5 ವರ್ಷದಿಂದ ಯಾವ ಕೆಲಸನೇ ಆಗಿಲ್ಲ. ಒಂದು ದಾರಿ ರೋಡ್ಗಳು ಸರಿಯಾಗಿಲ್ಲ, ಒಂದು ಇದು ಗಟ್ರಗಳು, ಚರಂಡಿಗಳು, ಇಂಥವು ಯಾವ ಸೌಲಭ್ಯಗಳು ಇಲ್ಲ. ತಿರುಗಿ ಇಲ್ಲಿ ಇದು ಕೌನ್ಸಿಲರ್ ಎಲೆಕ್ಷನ್ ಬಂದು ಕೌನ್ಸಿಲರ್ಗಳಿಗೆ ಏನು ಮಾಡ್ತೀರಿ ಈಗ? ಹೆಂಗೆ ಮಾಡ್ತೀರಿ? ಇವು ಕೆಲಸನೇ ಆಗಿಲ್ಲಲ್ಲ, 2.5 ವರ್ಷ ದಾಟಿಸ್ಬಿಟ್ರಿ ನೀವು. ಮುಂದೆ ಬರೋ ದಿನದಲ್ಲಿ ಏನು ಮಾಡ್ತೀರಿ? ಇನ್ನು ಉಳಿದಿರೋದೇ 2.5 ವರ್ಷ, ಯಾವುದು ಕೆಲಸನೇ ಆಗಿಲ್ಲ ನಿಮ್ಮದು. ಏನಪ್ಪ ಹೆಂಗೆ ಹಿಂಗೆ ಮಾಡಿದ್ರೆ ಹೆಂಗೆ ಅಂತೇಳಿ ಮಂದಿ ಜನರು ಚಿಂತೆ ಮಾಡಕತ್ಬಿಟ್ಟಾರ. 2.5 ವರ್ಷ ಆಯ್ತು, ಯಾವುದು ಕೆಲಸ ಇಲ್ಲ, ಸೌಲಭ್ಯ ಇಲ್ಲ, ಏನಿಲ್ಲ, ಎಂಥದ್ದಿಲ್ಲ, ಬರೀ ಧೂಳುದಾಗ ಸಾಯಕತ್ತಾರ ಮಂದಿ. ಇದಕ್ಕೆ ಏನು, ಇದಕ್ಕೆ ಯಾರು ಹೊಣೆಗಾರರು ನೋಡ್ರಿ. ಈಗ ಉಳಿದಿರೋದೇ 2.5 ವರ್ಷ. ಇದು ಮುಂದೆ ಚುನಾವಣೆ ಬರೋದು, ಜನರೇನು ಸುಮ್ಮನೆ ಕುಂತ ಇಲ್ಲ ಅಂತೇಳಿ ನೀವು ತಿಳ್ಕೊಬ್ಯಾಡ್ರಿ. ಜನರು ಮುಂದಿನ ದಿನದಲ್ಲಿ ಇದು ಕೆಲಸ ಏನಾನ ಆಗಿಲ್ಲ ಅಂದರೆ ಸಖತ್ತು ನಿಮಗೆ ಪಾಠವನ್ನು ಕಲಿಸ್ತಾರ ಸರ. ದಯವಿಟ್ಟು ನಾವು ಹೇಳಕತ್ತೀವಿ, ಎಲ್ಲ ಜನರು ಬಂದು ನಿಮ್ಮ ಸಲಾಗ ಹೋರಾಟ ಆಗಿದಂಗೆ ಮಾಡ್ಕೊಳಕ್ಕೆ ಹೋಗಕ್ಕೆ ಹೋಗ್ಬ್ಯಾಡ್ರಿ ಸರ್. ನಾವು ಹೇಳಕ್ಕೆ ಬಯಸಾಕತ್ತೀವಿ. ಇವು ಏನು ನಮಗೆ ಹೇಳಿ ನೀವು ಶಾಸಕರ ಅಧಿಕಾರ ಪಡೆದಿರಿ, ಅದೇ ಥರದ ನೀವು ಕೆಲಸ ಸರಿ ಮಾಡಿದರೆ ಸರಿ ಇರ್ತೀರಿ. ಇಲ್ಲಪ್ಪ ಅಂದರೆ ನಾಳೆ ನಾವು ಹೋರಾಟ ಅಂತ ಮಾಡೋದು ಖಚಿತ.